ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಆಲ್ಫಾ ಮಂಚಿ. ಕೇಜ್ರಿವಾಲ್ರಿಗೆ ದಿಲ್ಲಿಯ ಕೋರ್ಟ್ ಜಾಮೀನು ನೀಡಿದೆ. ಅವರು ಜೈಲಿನಿಂದ ಹೊರಗೆ ಬರಬಹುದು. ಇತ್ತೀಚೆಗೆ ನಡೆದಿರುವ ಯು ಜಿ ಸಿ ನೀಟ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಸೋರಿಕೆಯ ಕುರಿತು ರಾಹುಲ್ ಗಾಂಧಿ ಅವರು ಸತ್ಯ ಹೇಳ್ತಿದ್ದಾರಾ, ಸುಳ್ಳು ಹೇಳ್ತಾ ಇದ್ದಾರಾ?
हिंदुस्तान में नॉन स्टॉप पेपर लीक होते हैं।
ಪತ್ರಿಕಾಗೋಷ್ಠಿಯಲ್ಲಿ ಅವರು ಇತ್ತೀಚೆಗೆ ನಡೆದಿರುವ ಯು ಜಿ ಸಿ ನೀಟ್ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಸೋರಿಕೆಯ ಕುರಿತು ಮೋದಿ ಅವರನ್ನ ನೇರವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಯುಕ್ರೇನ್ ಯುದ್ಧವನ್ನು ಮೋದಿ ಅವರಿಗೆ ನಿಲ್ಲಿಸಲು ಸಾಧ್ಯವಾಗುತ್ತದೆ ಎಂದು ಹೇಳಲಾಗುತ್ತಿದೆ. ಆದರೆ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದ ಪ್ರಶ್ನೆ ಪತ್ರಿಕೆಗಳು ಲೀಕ್ ಆಗುವುದನ್ನು, ಸೋರಿಕೆ ಆಗುವುದನ್ನು ತಡೆಯಲು ಸಾಧ್ಯವಾಗುವುದಿಲ್ಲ ಯಾಕೆ ಎಂದು ರಾಹುಲ್ ಗಾಂಧಿಯವರ ಪ್ರಶ್ನೆ.
कि नरेंद्र मोदी जी ने यूक्रेन की लड़ाई रोक दी थी। मतलब एक ऑर्डर देके जो रूस और यूक्रेन के बीच में लड़ाई चल रही थी उसको रोक दिया था, ब्रेक लगा दी थी। इसराइल और गाजा के बीच में जो लड़ाई चल रही थी उसको भी नरेंद्र मोदी जी ने रोक दिया था। मगर किसी ना किसी कारण जो हिंदुस्तान में पेपर लीक हो रहे हैं उसको नरेंद्र मोदी रोक नहीं पा रहे हैं या रोकना नहीं चाहते हैं।
ರಾಜಕೀಯವಾದಂತಹ ಈ ಪ್ರಶ್ನೆಯಲ್ಲಿ ಕೇವಲ ಬೂಟಾಟಿಕೆಯ ಮಾತುಗಳಿಲ್ಲ, ಪ್ರಾಮಾಣಿಕತೆ ಇದೆ ಗುರುತಿಸುವ ಕಣ್ಣುಗಳಿದ್ದಾಗ. ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಚೆಲ್ಲಾಟ ಈ ಪ್ರಶ್ನಾ ಪತ್ರಿಕೆ ಸೋರಿಕೆ ಅಂದ್ರೆ ಅಧಿಕಾರದಲ್ಲಿ ಕೂತವರು ಏನು ಮಾಡ್ಬೋದು, ಅವರನ್ನು ಕೇಳುವವರೇ ಇಲ್ಲ ಎಂದಾದ್ರೆ ಏನಾಗುತ್ತೆ ಎನ್ನುವುದಕ್ಕೆ ಭಾರತದ ಪ್ರಚಲಿತ ವಿದ್ಯಮಾನಗಳು ದೊಡ್ಡ ಉದಾಹರಣೆಯಾಗಿದೆ.
जैसे नीट के ये बीजेपी के प्रवक्ता कौन है, ये बोल रहे थे अभी सत्तर पेपर लीक हो गए। अभी ये कह रहे थे ना बचेंगे नहीं, ये सत्तर वाले कौन से आज तक बचे? आप हिसाब दीजिए और किस किस पे आपने एफ आई आर की, किसको सजा दी। और मैं थोड़ा सा सवाल को बढ़ाऊंगा कि अरे तहकीकाती चलती रहेगी हिंदुस्तान में, दस साल हो गए सरकार को, सत्तर बार सत्तर बार पेपर लीक हो चुका है। अब मैं इनसे पूछना चाहता हूँ कितने लोग पे एफ आई आर हुई और कितने लोग अरेस्ट हुए। और
ಇನ್ನೊಂದು ಕಡೆ ವಾರಣಾಸಿಯಲ್ಲಿ ಮೋದಿಜಿಯವರ ವಾಹನದ ಮೇಲೆ ಯಾರೋ ಚಪ್ಪಲಿಯನ್ನ ಎಸೆದಿದ್ದಾರೆ. ರಾಹುಲ್ ಗಾಂಧಿ ಅವರು ಹೇಳುವುದು ಚಪ್ಪಲಿ ಎಸೆತ ಮೋದಿಯವರ ಹೆದರಿಕೆ ಜನರಿಗೆ ಈಗ ಇಲ್ಲ ಎನ್ನುವುದನ್ನು ತೋರಿಸುತ್ತದೆ ಎಂದು. ಆದ್ರೆ ಕಿಡಿಗೇಡಿ ಕೃತ್ಯವನ್ನ ಯಾರು ಕೂಡ ಸಮರ್ಥಿಸಿಕೊಳ್ಳಬಾರದು. ಮೋದಿಜಿಯವರ ಆ ಭಯ ಅಥವಾ ಮೋದಿಜಿಯವರ ಮೇಲಿದ್ದಂತಹ ಭಕ್ತಿ ಜನರಲ್ಲಿ ಕಡಿಮೆ ಆಗ್ತಿದೆ ಎನ್ನುವುದನ್ನು ವಾರಣಾಸಿಯಿಂದಲೇ, ಅವರ ಸ್ವಕ್ಷೇತ್ರದಿಂದಲೇ ಅಲ್ಲಿನ ಜನತೆ ತೋರಿಸಿಕೊಟ್ಟಿದ್ದಾರೆ ಅನ್ನುವುದನ್ನ ನಾವು ಪ್ರಾಮಾಣಿಕವಾಗಿ ಒಪ್ಪಬೇಕಾಗುತ್ತೆ. ವೀಕ್ಷಕರೇ, ಯು ಜಿ ಸಿ ನೀಟ್ ಪರೀಕ್ಷೆಯ ಪ್ರಶ್ನಾ ಪತ್ರಿಕೆ ಸೋರಿಕೆ, ಪರೀಕ್ಷೆಗೆ ಹಾಜರಾದವರ ಅವಸ್ಥೆ ಏನಾಗಬಹುದು? ವಿದ್ಯಾರ್ಥಿಗಳು ಪರೀಕ್ಷೆ ಬರೆದು ಪಾಸಾದ್ರೆ ಕಲಿಯುವ ಅವಕಾಶ ಸಿಗಬೇಕು ಮತ್ತು ಉದ್ಯೋಗ ಆಕಾಂಕ್ಷಿಗಳಾದ್ರೆ ಅವರಿಗೆ ಉದ್ಯೋಗ ಕೊಡಬೇಕು. ಈ ಎರಡು ಕೂಡ ಬಿಜೆಪಿ ಸರ್ಕಾರಕ್ಕೆ ಮನಸ್ಸಿಲ್ಲದ್ದು. ರಾಹುಲ್ ಗಾಂಧಿಯವರೇ ಹೇಳಬೇಕು ಅಂತೇನಿಲ್ಲ. ಉತ್ತರ ಪ್ರದೇಶದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ಗಳ ನೇಮಕಾತಿಯ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಯಿತು. ಲಕ್ಷಾಂತರ ಮಂದಿಯ ಭವಿಷ್ಯ ಮಂಕಾಯಿತು. ಯಾಕೆಂದ್ರೆ ಪರೀಕ್ಷೆಗೆ ಎಲ್ಲಾ ತಯಾರಿಗಳನ್ನು ಮಾಡಿ ಹಾಜರಾದಂತ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ರದ್ದಾಗಿ ಕೆಲಸ ಸಿಗುವ ಅವಕಾಶವನ್ನು ಕಳ್ಕೊಂಡ್ರು. ಇದರ ಬಗ್ಗೆ ಯೋಗಿ ಆದಿತ್ಯನಾಥರು ಆಗ ಹೇಳಿದ್ದು, ಅಪರಾಧಿಗಳ ವಿರುದ್ಧ ದೊಡ್ಡ ಮಟ್ಟದ ಕ್ರಮ ನಾವು ಜರುಗಿಸುತ್ತೇವೆ, ಆದ್ರೆ ಈವರೆಗೂ ಕೂಡ ಯಾವ ಕ್ರಮ ಆಗಿದೆ ಎಂದು ಯಾವ ವರದಿಗಳು ಸಿಗ್ತಾ ಇಲ್ಲ. ವ್ಯವಸ್ಥೆಯನ್ನ ಮಾಡುವವರು, ನಿರ್ವಹಿಸುವವರು ಅಥವಾ ಸರ್ಕಾರ ಒಂದು ಹೇಳಿಕೆ ನೀಡಿ ಸುಮ್ಮನಾಗುತ್ತೆ. ಈಗ ಕೇಂದ್ರ ಸರ್ಕಾರ ಕೂಡ ಹಾಗೆ ಯು ಜಿ ಸಿ ಮತ್ತು ನೀಟ್ ಪರೀಕ್ಷೆಯ ಕುರಿತು ಕೇಂದ್ರದ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರು ಹೇಳುವುದು, ಕಠಿಣ ಕ್ರಮ ಕೈಗೊಳ್ಳುತ್ತೇವೆ, ತನಿಖೆಗೆ ಆದೇಶಿಸಿದ್ದೇವೆ, ಸಿಬಿಐಗೆ ಕೊಟ್ಟಿದ್ದೇವೆ. ಉತ್ತರ ಪ್ರದೇಶದಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ, ಮಧ್ಯಪ್ರದೇಶದಲ್ಲೂ ಕೂಡ ಪಟ್ವಾರಿ ನೇಮಕಾತಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿತ್ತು. ಅಲ್ಲಿ ಕೂಡ ಬಿಜೆಪಿ ಸರ್ಕಾರ ಇತ್ತು, ಇಲ್ಲಿ ಕೂಡ ಬಿಜೆಪಿ ಸರ್ಕಾರ ಇತ್ತು. ರಾಹುಲ್ ಗಾಂಧಿಯವರ ಮಾತನ್ನು ಮತ್ತೊಮ್ಮೆ ನೆನಪಿಸಿಕೊಳ್ಳುವುದಾದ್ರೆ, ಭಾರತದ ಶಿಕ್ಷಣ ಸಂಪ್ರದಾಯವನ್ನೇ ಬಿಜೆಪಿಯ ಮಾತೃ ಸಂಘಟನೆಗಳು ಕ್ಯಾಪ್ಚರ್ ಮಾಡಿವೆ, ತಮ್ಮ ಹಿಡಿತದಲ್ಲಿಟ್ಟುಕೊಂಡಿವೆ. ಎಲ್ಲ ಮುಖ್ಯ ಸ್ಥಾನಗಳಲ್ಲಿ ಈ ಮೆಂಟಾಲಿಟಿಯ ಜನರೇ ತುಂಬಿಕೊಂಡಿದ್ದಾರೆ. ಆದ್ದರಿಂದ ಇಂತಹ ಘಟನೆಗಳು ನಡೀತಾ ಇರುವುದು. ಎಲ್ಲಿಯವರೆಗೆ ಈ ಮೆಂಟಾಲಿಟಿಯ ಜನರನ್ನ ಆಯಾ ಕಠಿಣ ಸ್ಥಾನದಿಂದ ವೈಸ್ ಚಾನ್ಸಲರ್, ಪ್ರಿನ್ಸಿಪಾಲ್, ಶಿಕ್ಷಣ ಇಲಾಖೆಯಲ್ಲಿ ಅಧಿಕಾರಿಗಳು ಅಥವಾ ಈ ವ್ಯವಸ್ಥೆ ಬದಲಾಗದಿರುವವರೆಗೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗುವುದು ನಿಲ್ಲದು ಎಂದು ಪತ್ರಿಕಾಗೋಷ್ಠಿಯಲ್ಲಿ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಹಾಗಿದ್ದರೆ ಪ್ರಾಮಾಣಿಕವಾಗಿ ನಾವು ಹೇಳುವುದಾದರೆ ರಾಹುಲ್ ಗಾಂಧಿ ಅವರು ಸತ್ಯವನ್ನೇ ಹೇಳ್ತಿದ್ದಾರೆ ಎಂದು ಹೇಳ್ಬೋದಾಗಿದೆ. ಬಿಜೆಪಿಯ ಮಾತೃ ಸಂಘಟನೆಯ ಜನರು ಕೂತದ್ದರಿಂದ ಶಿಕ್ಷಣ ವ್ಯವಸ್ಥೆ ಬುಡಮೇಲಾಗಿದೆ, ವಿದ್ಯಾರ್ಥಿಗಳಿಗೆ ಉದ್ಯೋಗಾವಕಾಶ ಕಡಿಮೆ ಆಗ್ತಾ ಇದೆ. ಯಾವ ರಾಜ್ಯದಲ್ಲೂ ಕೂಡ ಬಿಜೆಪಿ ಇರುವ ರಾಜ್ಯದಲ್ಲಿ ಹೆಚ್ಚಾಗಿ ಯುವಕರಿಗೆ ಕೆಲಸ ಸಿಗ್ತಾ ಇಲ್ಲ ಅನ್ನುವುದು ಗಂಭೀರವಾದಂತ ವಿಚಾರ. ಪ್ರಶ್ನೆ ಪತ್ರಿಕೆಗಳು ಸೋರಿಕೆ ಆದ್ರೆ ಖಂಡಿತ ನಮ್ಮ ಶಿಕ್ಷಣ ಬುನಾದಿಯನ್ನೇ, ಅಡಿಪಾಯವನ್ನೇ ನಡಗಿಸುವಂತದ್ದು, ಕಂಪಿಸುವಂತೆ ಮಾಡುವಂಥದ್ದು. ಒಂದು ವಿಭಾಗಕ್ಕೆ ಸೇರಿದ ವಿಚಾರಧಾರೆಯವರು ಇಡೀ ಶಿಕ್ಷಣ ವ್ಯವಸ್ಥೆಯನ್ನ ತಮ್ಮ ವಶದಲ್ಲಿಟ್ಟುಕೊಂಡ್ರೆ ಏನಾಗುತ್ತದೆ ಎನ್ನುವುದಕ್ಕೆ ಆಗಾಗ ಆಗಾಗ ಪ್ರಶ್ನೆ ಪತ್ರಿಕೆಗಳು ಸೋರಿಕೆ ಆಗುವುದು ತೋರಿಸಿಕೊಡ್ತಾ ಇದೆ. ಈ ಸಲದ ಲೋಕಸಭಾ ಚುನಾವಣೆಯ ಫಲಿತಾಂಶ ಕೂಡ ಇಂತಹ ಒಂದು ವ್ಯವಸ್ಥೆ ನಮಗೆ ಬೇಡ ಎಂದು ಜನರು ತೀರ್ಮಾನಿಸಿದ್ದನ್ನು ತೋರಿಸಿಕೊಡ್ತಾ ಇದೆ. ಯಾಕಂದ್ರೆ ನಾಲ್ನೂರು ಸೀಟುಗಳಲ್ಲಿ ಗೆಲ್ಲುವ ವಾದವನ್ನು ಮಂಡಿಸುತ್ತಿದ್ದ ಬಿಜೆಪಿ ಇನ್ನೂರು ಕೇವಲ ಇನ್ನೂರ ನಲವತ್ತು ಸೀಟುಗಳಿಗೆ ಸೀಮಿತವಾದ ಜನರು ಬಿಜೆಪಿಯ ಇಂತಹ ನೀತಿಗಳಿಂದ ಬೇಸತ್ತಿದ್ದಾರೆ ಎನ್ನುವುದಕ್ಕೆ ಉದಾಹರಣೆಯನ್ನಾಗಿ ನಾವು ತೆಗೆದುಕೊಳ್ಬಹುದು. ಹಾಗಿದ್ದರೆ ಈ ದೇಶದ ವ್ಯವಸ್ಥೆಯನ್ನು ಬುಡಮೇಲುಗೊಳಿಸಲು ಬಿಟ್ಟುಕೊಡಬೇಕೆ ಎಂದು ಜನರು ಯೋಚಿಸಬೇಕಾಗಿದೆ. ರಾಮ ಮಂದಿರ ಇರುವ ಅಯೋ ಅಯೋಧ್ಯೆಯ ಜನರೇ ಬಿಜೆಪಿಯನ್ನ ಸೋಲಿಸಿದ್ದಾರೆ. ಅಂದ್ರೆ ಯಾವ ಮೆಂಟಲಿಟಿಯ ಜನರಿದ್ದಾರೆ, ಯಾವ ಮೆಂಟಲಿಟಿಯ ಜನರು ಕೂತಿದ್ದಾರೆ, ಅವರನ್ನು ನಾವು ಒಪ್ಪುವುದಿಲ್ಲ ಇನ್ನು ಮುಂದೆ ಅನ್ನುವ ಸಂದೇಶ ಇದು. ರಾಹುಲ್ ಗಾಂಧಿಯವರು ಶಿಕ್ಷಣ ಸಂಸ್ಥೆಗಳಲ್ಲಿ ಈ ಮೆಂಟಲಿಟಿಯ ಜನರು ಕೂತದ್ದರಿಂದ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗುತ್ತಿದೆ ಎಂದು ಹೇಳ್ತಾರೆ. ಚುನಾವಣೆಯಲ್ಲಿ ದೇಶವನ್ನು ಇಂಥ ಮೆಂಟಾಲಿಟಿಯವರು ನಡೆಸಬಾರದು ಎನ್ನುವುದನ್ನು ಕೂಡ ಜನರು ತೀರ್ಮಾನಿಸಿದ್ದಾರೆ. ಏನೇ ಇದ್ರು, ಯಾರೇ ಇದ್ರು, ವಿದ್ಯಾರ್ಥಿಗಳ, ಯುವಕರ ಭವಿಷ್ಯದ ಮೇಲೆ ಆಟ ಆಡುವುದು ನಿಲ್ಬೇಕು. ನೀಟ್ ಯು ಜಿ ಸಿ ಅಂತ ಪರೀಕ್ಷೆಗಳಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗುವುದನ್ನ ದೇಶದ ಪ್ರತಿಯೊಬ್ಬರು ಖಂಡಿಸಬೇಕು. ಇದು ಜನರ ಧ್ವನಿಯಾಗಬೇಕು. ದೇಶದ ಭವಿಷ್ಯವನ್ನ ನಿರೂಪಿಸುವಂತಹ ಯುವ ಶಕ್ತಿಯನ್ನ ಈ ರೀತಿ ಬಳಲುವಂತೆ ಮಾಡುವುದು ಖಂಡಿತವಾಗಿಯೂ ಘೋರ ತಪ್ಪು. ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು arafa ವಂಚಿ. ಜೈ ಭಾರತ್.